ಕೊಪ್ಪ ಪಟ್ಟಣದಲ್ಲಿ ರಸ್ತೆ ಬದಿ ವ್ಯಾಪಾರಿಗಳ ಹಾವಳಿಗೆ ಆಕ್ರೋಶ. ಕೊಪ್ಪ ಪಟ್ಟಣದಲ್ಲಿ ಇತ್ತೀಚೆಗೆ ರಸ್ತೆ ಬದಿಯ ಪಾರ್ಕಿಂಗ್ ಜಾಗವನ್ನು ಅತಿಕ್ರಮಣ ಮಾಡಿಕೊಂಡು ಹಣ್ಣು, ತರಕಾರಿ, ತಿಂಡಿ ತಿನಿಸಿನ ಗಾಡಿಗಳನ್ನು ಇಟ್ಟುಕೊಂಡು ಸಾರ್ವಜನಿಕ ವಾಹನಗಳ ನಿಲುಗಡೆಗೆ ತೊಂದರೆ ಉಂಟಾಗುತ್ತಿರುವುದಕ್ಕೆ ಸಾರ್ವಜನಿಕರು ಮತ್ತು ಪಟ್ಟಣ ಪಂಚಾಯಿತಿಯ ಮಳಿಗೆಗಳಲ್ಲಿ ವ್ಯಾಪಾರ ನಡೆಸುವವರು ಬಹಳ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಬಗ್ಗೆ ಯೋಚನೆ ಮಾಡಲ್ಲ. ಮತ್ತು ಪೊಲೀಸ್ನವರಾಗಲಿ ಮುನ್ಸಿಪಾಲ್ಟಿಯವರಾಗಲಿ, ನಾವು ಇಷ್ಟು ಬಾಡಿಗೆ ಕೊಡೋತ್ತಿಗೆ ನಮ್ಮ ಹತ್ರ ಬಂದು ಅವರನ್ನು ಅಂಗಡಿ ತೆಗೆಸ್ಬೇಕಂತ ಯೋಚನೆನೂ ಆಗಲ್ಲ. ಬಾಡಿಗೆ ಮಾತ್ರ ಅದೇ ರೀತಿಯಲ್ಲಿ ಜಾಸ್ತಿ ಅಂತೂ ಕಮ್ಮಿ ಆಗಲ್ಲ ನಮ್ಮ ಅಂಗಡಿ.
ನೀವು ಹೇಳ್ತಾ ಇರೋದು ಈಗ ಅವರು ಬಂದು ಇಲ್ಲಿ ನಿಂತು ವ್ಯಾಪಾರ ಮಾಡ್ತಿರೋದ್ರಿಂದ ವಾಹನ ಪಾರ್ಕಿಂಗಿಗೂ ಸಮಸ್ಯೆ ಆಗ್ತಾ ಇದೆ.
ಭಾರಿ ಸಮಸ್ಯೆ ಆಗತ್ತೆ. ಈ ಪಾರ್ಕಿಂಗ್ ಕರೆಕ್ಟಾಗಿ ಈ ಎಲ್ಲ ದಾರಿ ದಾರಿ ಬೀದಿಯಲ್ಲಿ ಈ ರೀತಿ ಅಂಗಡಿಯಲ್ಲಿದೆ ಪಾರ್ಕಿಂಗ್ಗೆ ತೊಂದರೆನೇ ಆಗಲ್ಲ. ಒಂದು ಪಾರ್ಕಿಂಗ್ ಕರೆಕ್ಟಾಗಿ ನಿಲ್ಲಕ್ಕೆ ಜಾಗ ಇಲ್ಲ. ಈ ಮಧ್ಯದಲ್ಲಿ ಹಣ್ಣಿನ ವ್ಯಾಪಾರ ಮತ್ತು ತರಕಾರಿಯಿಂದನೇ ತೊಂದರೆ ಆಗ್ತಾ ಇರೋದು ಎಲ್ಲ ಕಡೆನೂ.
ಇಲ್ಲಿ ಸಾರ್ವಜನಿಕರಿಗೆ ಕೊಪ್ಪದಲ್ಲಿ ಪಾರ್ಕಿಂಗ್ ಸಮಸ್ಯೆ ಇಲ್ಲ, ಬಟ್ ಈ ಬೀದಿ ಬದಿ ವ್ಯಾಪಾರ ಮಾಡಲಿಕ್ಕೆ ಅಂತ ಹೇಳಿ ಬೇರೆ ಕಡೆಯಿಂದ ಗಾಡಿಯಲ್ಲಿ ಬರ್ತಾರೆ, ಅವರಿಂದ ತೊಂದರೆ ಆಗ್ತಾ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು, ಈ ಊರು ಮನೆಯವರಿಗಿಂತ ಜಾಸ್ತಿ ಬೇರೆ ಕಡೆ ಒಂದು ಬಂದು ವ್ಯಾಪಾರ ಮಾಡೋರಿಗೆ ಈ ಕೊಪ್ಪದಲ್ಲಿ ಅನುಕೂಲ ಮಾಡಿ ಕೊಡ್ತಾರೆ ಹೊರತು ಈ ಮುನ್ಸಿಪಾಲ್ಟಿಯವರಿಗೆ ಪೊಲೀಸ್ನವರು ಇದಕ್ಕಾಗಿ ಏನು ಮಾತಾಡ್ತಾನೇ ಇಲ್ಲ. ನಾವು ಭಾರಿ ಸಲ ಇದನ್ನು ಕಂಪ್ಲೇಂಟ್ ಮಾಡಿದ್ದೀವಿ.
ಕೊಪ್ಪ ಪಟ್ಟಣದಲ್ಲಿ ನಿಜವಾಗಿಯೂ ಪಾರ್ಕಿಂಗ್ ಸಮಸ್ಯೆ ಇಲ್ಲ, ರಸ್ತೆ ಬದಿಯ ಅತಿಕ್ರಮಣವೇ ಪಾರ್ಕಿಂಗ್ ಸಮಸ್ಯೆಗೆ ಮೂಲ ಕಾರಣ ಎಂದು ಸಾರ್ವಜನಿಕರು ದೂರುತ್ತಿದ್ದಾರೆ. ಪಟ್ಟಣ ಪಂಚಾಯಿತಿ ಮಳಿಗೆಗಳನ್ನು ಹರಾಜಿನಲ್ಲಿ ಹಿಡಿದು ಕಾಲಕಾಲಕ್ಕೆ ಬಾಡಿಗೆ ಪಾವತಿಸಿ ಟ್ಯಾಕ್ಸ್ ಕಟ್ಟಿ ವ್ಯಾಪಾರ ಮಾಡುವ ನಮಗೆ ಇದರಿಂದ ಬಹಳ ನಷ್ಟ ಉಂಟಾಗುತ್ತಿದೆ ಎಂದು ಪಟ್ಟಣ ಪಂಚಾಯಿತಿ ಮಳಿಗೆಗಳ ವ್ಯಾಪಾರಸ್ಥರು ಆಕ್ರೋಶ ಹೊರಹಾಕಿದ್ದಾರೆ.
ಇದು ಕೊಪ್ಪ ಸರ್ಕಲ್ಲು. ಇಲ್ಲಿ ಬಸ್ ಬಂದು ನಿಲ್ಲತ್ತೆ, ಶಾಲೆ ಮಕ್ಕಳೆಲ್ಲ ಇಲ್ಲೇ ನಿಲ್ಲೋದು. ಇಲ್ಲೊಂದು 4 ಫಾಸ್ಟ್ ಫುಡ್ ಗಾಡಿ ಇದೆ, ಎಲ್ಲ ನಿಲ್ಸಿರ್ತಾರೆ. ಕೇಳಲಿಕ್ಕೆ ಹೋದ್ರೆ, ಅರ್ಜಿ ಕೊಡ್ಲಿಕ್ಕೆ ಹೋದ್ರೆ ಅಲ್ಲೂ ಕಾಣ್ತಾ ಇದೆ ನೋಡಿ ಸರ್, ಅಲ್ಲೊಂದು ಸ್ವಲ್ಪ ತೋರಿಸಿ. ಅದು ಸರ್ಕಾರಿ ಕ್ವಾರ್ಟರ್ಸು, ಅದ್ರ ಮುಂದ್ಗಡೆನೆ ಅಂಗಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ಪಟ್ಟಣ ಪಂಚಾಯತಿಯವರಿಗೆ 30 ರೂಪಾಯಿ ಸುಂಕದ ಮಾತ್ರ ಅವಶ್ಯಕತೆ ಇದೆ. ಸಾರ್ವಜನಿಕರ ಮೇಲೆ ಒಂದು ಸ್ವಲ್ಪನೂ ಕೂಡ ಇದಿಲ್ಲ. ಇಲ್ಲಿ ನೋಡುವಂಥದ್ದೆಲ್ಲ ಶಾಲೆ ಮಕ್ಕಳೆಲ್ಲ ಇಳಿದವಾಗ ನಡಿಲಿಕ್ಕೆ ಜಾಗ ಇರೋದಿಲ್ಲ. ಏನಾರು ಅವಘಡ ಆದವಾಗ ಇಲ್ಲಿ ಜನಗಳು ಹೊಡ್ಕೊಂಡು ಸಾಯ್ಬೇಕಾಗ್ತದೆ ಅಷ್ಟೇ. ನೋಡ್ಬೋದು ನೀವು ಇಲ್ಲೆಲ್ಲ ಅಂಗಡಿಗಳು, ಅಲ್ಲಿ ಟಾಯ್ಲೆಟ್ ಗುಂಡಿ ಇತ್ತು, ಅದನ್ನು ಸರ್ಸಿ ಅಲ್ಲಿ ಅಂಗಡಿ ಮಾಡಿದ್ದಾರೆ. ಅರ್ಜಿ ಕೊಡ್ಲಿಕ್ಕೆ ಹೋದರೆ ಅದ್ರ ಹಿಂದ್ಗಡೆ ತುಂಬ ಜನ ಇದ್ದಾರೆ, ಅವರಿದ್ದಾರೆ ಇವರಿದ್ದಾರೆ ಅಂತೇಳಿ ಮಾತಾಡ್ತಾರೆ. ನೋಡಿ, ಇದ್ರ ಬಗ್ಗೆ ಸಹ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ನೀವು ಹೇಳ್ತಾ ಇರೋದು ಅಲ್ಲಿರೋ ಗೂಡಂಗಡಿಗಳನ್ನೆಲ್ಲ
ಎಲ್ಲ ಅಕ್ರಮವಾಗಿಯೇ ನಿಂತಿರೋದು, ಅಲ್ಲಿ ಯಾವುದು ನಿಲ್ಲಿಕ್ಕೆ ಇಲ್ಲ. ಅಲ್ಲಿ ಬಸ್ ನಿಲ್ಲಿಕ್ಕೆ ಜಾಗ ಇಲ್ಲ ಸರ್, ನೋಡ್ಬೋದು ನೀವು ಅಲ್ಲಿ.
ಇದರಿಂದ ಪಟ್ಟಣ ಪಂಚಾಯತಿಗೆ ಏನಾದ್ರು ಆದಾಯ ಇದೆಯಾ ಗೂಡಂಗಡಿಗಳಿಂದ?
ಗೂಡಂಗಡಿಗಳಿಂದ ಡೈಲಿ ಒಂದು 30 ರೂಪಾಯಿ ಸುಂಕ ಸಿಗತ್ತೆ, ಅದರಿಂದ ಅವರಿಗೆ ಸ್ವಲ್ಪ ಇದಾಗ್ಬೋದು ಅಷ್ಟೇ. ಬೇರೆ ಅಂಗಡಿ ಮಳಿಗೆಗಳಿಗೆಲ್ಲ 10,000, 15,000, 20,000 ಬಾಡಿಗೆ ಇದೆ, ಅವರು ವ್ಯಾಪಾರ ಇರೋದಿಲ್ಲ. ಸ್ವಲ್ಪ ಇದ್ರ ಬಗ್ಗೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಪಟ್ಟಣ ಪಂಚಾಯತಿಯವರಿಗೆ ಮನವಿ ಮಾಡ್ತೀವಿ.
ನೀವು ಇದ್ರ ಬಗ್ಗೆ ಲಿಖಿತವಾಗಿ ಏನಾದ್ರು ದೂರು ಕೊಟ್ಟಿದ್ದೀರಾ ಪಟ್ಟಣ ಪಂಚಾಯತಿಗೆ?
ದೂರು ಕೊಟ್ಟು ಪಟ್ಟಣಕ್ಕೆ ಭಾರಿ ಸಲ ಇದನ್ನು ಹೇಳಿದ್ದೀವಿ ನಾವು, ಭಾರಿ ಸಲ. ಅದನ್ನು ಅವರು ಒಂದೇ ಮಾಡೋದು, ಬಾಡಿಗೆ ಅಂತೂ ಜಾಸ್ತಿ ಮಾಡ್ತಾ ಇರೋದು, ಕಮ್ಮಿ ಮಾಡೋದಿಲ್ಲ. ನಾವು ಈ ರೀತಿ ಬಾಡಿಗೆ ಕಟ್ಟಿ ನಮ್ಮ ಅಂಗಡಿ ನಡ್ಸೋಕ್ಕೂ ಆಗ್ತಾ ಇಲ್ಲ ಈಗ.
ಈ ನೀವೇ ಹೇಳ್ತಾ ಇರೋದು ಪಟ್ಟಣ ಪಂಚಾಯತಿಯವರು ಮತ್ತೆ ಪೊಲೀಸರು ಇಬ್ಬರು ಜಂಟಿಯಾಗಿ ಇವರನ್ನ ತೆರವುಗೊಳಿಸಬೇಕು, ಸ್ಥಳೀಯರಿಗೆ
ಅಲ್ಲಲ್ಲ, ಪೊಲೀಸ್ನವ್ರದ್ದು ನಾವು ಇದುವರೆಗೆ ಏನು ಹೇಳಲ್ಲ. ಈಗ ಮುನ್ಸಿಪಾಲ್ಟಿಯವರು ಕಂಪ್ಲೇಂಟ್ ಮಾಡಿದರೆ ಪೊಲೀಸ್ನವ್ರು ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ತಾರೆ.
ಆಕ್ಷನ್ ತಗೊಂಡು. ಈಗ
ಈ ಬಗ್ಗೆ ಸಾರ್ವಜನಿಕರು ಸಹ ಪ್ರತಿಕ್ರಿಯೆ ನೀಡಿ, ಕೊಪ್ಪ ಪಟ್ಟಣದಲ್ಲಿ ನಾವು ಖರೀದಿಗೆ ಬಂದಾಗ ನಮಗೆ ಕನಿಷ್ಠ ದ್ವಿಚಕ್ರ ವಾಹನ ನಿಲ್ಲಿಸಲು ಸಹ ರಸ್ತೆ ಬದಿ ವ್ಯಾಪಾರಿಗಳಿಂದ ತೊಂದರೆ ಆಗುತ್ತಿದೆ. ಈ ಬಗ್ಗೆ ಪಟ್ಟಣ ಪಂಚಾಯಿತಿ ಮತ್ತು ಪೊಲೀಸ್ ಇಲಾಖೆಗೆ ಮನವಿ ಮಾಡಿದರೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲ ಎಂದು ತಿಳಿಸಿದರು. ಇತ್ತೀಚೆಗೆ ಗೋಲ್ಗಪ್ಪ ಮಾಡುವ ರಸ್ತೆ ಬದಿ ವ್ಯಾಪಾರಿಯ ವಿಡಿಯೋ ವೈರಲ್ ಆಗಿದ್ದು, ಇಂತಹ ಹೊರಗಡೆಯಿಂದ ಬರುವ ರಸ್ತೆ ಬದಿಯ ವ್ಯಾಪಾರಿಗಳು ಕೊಪ್ಪ ಸಾರ್ವಜನಿಕರ ಆರೋಗ್ಯಕ್ಕೂ ಮಾರಕವಾಗಿದ್ದಾರೆ. ಇಂತಹವರಿಗೆ ಅವಕಾಶ ನೀಡಬಾರದು. ಹೊಸದಾಗಿ ಪಟ್ಟಣ ಪಂಚಾಯಿತಿ ಆಡಳಿತದ ಚುಕ್ಕಾಣಿ ಹಿಡಿಯುವ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಇದಕ್ಕೆ ಕಡಿವಾಣ ಹಾಕಲೇಬೇಕು ಮತ್ತು ಪೊಲೀಸ್ ಇಲಾಖೆ ಸಹ ಇವರಿಂದ ರಸ್ತೆ ಅತಿಕ್ರಮಣ ತೆರವುಗೊಳಿಸಿ ಸಾರ್ವಜನಿಕರು ಓಡಾಡಲು ಮತ್ತು ವಾಹನ ನಿಲುಗಡೆಗೆ ಸರಿಯಾಗಿ ಕ್ರಮ ವಹಿಸಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇನ್ನಾದರೂ ಇದಕ್ಕೆ ಶಾಶ್ವತ ಪರಿಹಾರ ಸಿಗಲಿ ಎಂಬುದೇ ಕಾಫಿನಾಡು ನ್ಯೂಸ್ನ ಅಭಿಮತ.